ಪ್ರೀತಿಯ ಮಕ್ಕಳೇ, ನಾನು ನಿಮಗೆ ಈಗ ಸ್ಕಂದ ಪುರಾಣದಲ್ಲಿ ಬರುವ ಶ್ರೀ ಸುಬ್ರಹ್ಮಣ್ಯ ದೇವರ ಒಂದು ಕತೆ ಹೇಳ್ತೇನೆ. ಆಗ್ಬೋದಾ? ತುಂಬ ಚಂದ ಉಂಟು ಈ ಕತೆ. ಹಿಂದಿನ ಕಾಲದಲ್ಲಿ ಅಂದರೆ ಸಾವಿರಾರು ವರ್ಷಗಳ ಹಿಂದೆ ಏನಾಯಿತು ಗೊತ್ತಾ? ತುಂಬ ರಾಕ್ಷಸರಿದ್ರು. ಈ ರೀತಿ ಕಾಡು ತುಂಬ ಇತ್ತಲ್ಲ, ತುಂಬ ಕಾಡಿನಲ್ಲಿ ರಾಕ್ಷಸರು ಕೂಡ ತುಂಬ ಇದ್ರು. ಅವ್ರು ಏನು ಮಾಡ್ತಾ ಇದ್ರು ಅಂದ್ರೆ, ಆಗಾಗ ಊರಿಗೆ ಬಂದು ಜನರಿಗೆ ತುಂಬ ಉಪದ್ರ ಕೊಡ್ತಾ ಇದ್ರು. ಅವರನ್ನು ಹಿಂಸಿಸಿ ಅವರನ್ನು ಸಾಯಿಸಿ ಹಾಕುದು, ತಿಂದು ಬಿಡೋದೆಲ್ಲ ಮಾಡ್ತಾ ಇದ್ರು. ಆವಾಗ ಜನರಿಗೆಲ್ಲ ತುಂಬ ಬೇಜಾರಾಯ್ತು, ಅವರಿಗೆ ಭಯ ಆಯ್ತು ಅವರಿಗೆ, ಜನರಿಗೆ. ಆಗ ಅವರು, ದೇವ್ರೇ ದೇವ್ರೇ, ಹೇಗಾದ್ರೂ ಮಾಡಿ ನಮಗೆ ಈ ಕಷ್ಟದಿಂದ ಪಾರು ಮಾಡು, ಈ ರಾಕ್ಷಸರ ಉಪದ್ರ ತಡಿಲಿಕ್ಕೆ ಆಗುದಿಲ್ಲ ಅಂತ ದೇವರಿಗೆ ಅವರು ಪ್ರಾರ್ಥನೆ ಮಾಡಿದರು. ಯಾರು ಹೇಳಿ? ಆ ಹತ್ತಿರದ ಕಾಡಿನ ಹತ್ತಿರದ ಊರಿನ ಜನರು. ಹಾಗೆ ಮತ್ತೆ ಆ ರಾಕ್ಷಸರನ್ನು ಕೊಂದು ಹಾಕ್ಲಿಕ್ಕೆ ದೇವರು ಸುಬ್ರಹ್ಮಣ್ಯನನ್ನು ಭೂಮಿಗೆ ಕಳಿಸಿದ. ಈ ಸುಬ್ರಹ್ಮಣ್ಯ ಶಿವನ ಮಗ ರಾಕ್ಷಸರೊಂದಿಗೆ ಯುದ್ಧ ಮಾಡಿ ಅವರನ್ನು ಕೊಂದು ಕೊಂದು ಹಾಕಿದ. ಆದರೆ ಏನಾಯಿತು ಗೊತ್ತಾ? ಆ ರಾಕ್ಷಸರು ಎಷ್ಟು ಸಲ ಸತ್ರು ಕೂಡ ಮತ್ತೆ ಮತ್ತೆ ಜೀವ ತಾಳಿ ಬರ್ತಿದ್ರು. ಹಾಗೆ ಅವರಿಗೆ ಮುಂಚೆಯೇ ದೇವರಿಂದ ವರ ಸಿಕ್ಕಿತ್ತು, ತಾರಕಾಸುರ. ಈ ತಾರಕಾಸುರ ಅಂದ್ರೆ ದೊಡ್ಡ ರಾಕ್ಷಸನ ಹೆಸರು ಗೊತ್ತಾ? ಈ ಸುಬ್ರಹ್ಮಣ್ಯ ಸ್ವಾಮಿ ಭೂಮಿ ಮೇಲೆ ಅವತಾರ ಎತ್ತಿ ಬರ್ಲಿಕ್ಕೆ ಕಾರಣವೇ ತಾರಕಾಸುರನನ್ನು ಸದೆ ಬಡಿಲಿಕ್ಕೆ. ಯಾರಿಗೂ ಆ ತಾರಕಾಸುರನನ್ನು ಕೊಲ್ಲಿಕ್ಕೆ ಆಗುದಿಲ್ಲ. ಹಾಗೆ ದೇವರಿಂದಲೇ ಅವನಿಗೆ ವರ ಸಿಕ್ಕಿತ್ತು ತಾರಕಾಸುರನಿಗೆ. ಹೀಗೆ ಸುಬ್ರಹ್ಮಣ್ಯ ತಾರಕಾಸುರನೊಂದಿಗೆ ಯುದ್ಧ ಮಾಡ್ತಾ ಮಾಡ್ತಾ ಇದ್ದಾಗ ಒಟ್ಟಿಗೆ ತಾರಕಾಸುರನ ಜೊತೆಗೆ ಅವನ ಸೈನ್ಯ ರಾಕ್ಷಸರು ಇರ್ತಾರಲ್ಲ, ಎಷ್ಟು ಸಲ ಈಗ ಹೇಳಿದ್ನಲ್ಲ ನಾನು, ಎಷ್ಟು ಸಲ ಕೊಂದರು ಮತ್ತೆ ಜೀವ ತಾಳಿ ಅಂತ ಹೇಳ್ಕೊಂಡು ಮುಂದೆ ಬರುದು. ಆವಾಗ ಗೊತ್ತಾಯಿತು ಸುಬ್ರಹ್ಮಣ್ಯನಿಗೆ, ಸುಮ್ಮನೆ ನನಗೆ ಈ ತಾರಕಾಸುರನನ್ನು ಕೊಲ್ಲಿಕ್ಕೆ ಆಗುವುದಿಲ್ಲ ಅಂತ. ಆಗ ಸುಬ್ರಹ್ಮಣ್ಯ ಶಿವನ ಕುರಿತು ತಪಸ್ಸು ಮಾಡಿದ. ಎಷ್ಟು ವರ್ಷ ಮಾಡಿರ್ಬೋದ? ಮತ್ತೆ ನಿಮಗೀಗ ನಾನು ಹೇಳಿದ್ರೆ ಆಶ್ಚರ್ಯ ಆಗ್ಬೋದು ಮಕ್ಕಳೇ, ಸುಬ್ರಹ್ಮಣ್ಯ ಎಲ್ಲಿ ಕೂತು ತಪಸ್ಸು ಮಾಡಿದ್ದು ಗೊತ್ತಾ? ಇಲ್ಲಿಯೇ, ಇದೇ ಕಾಡಿನಲ್ಲಿ ನೋಡ್ಕೊಳ್ಳಿ ಆಯ್ತಾ, ಸುತ್ತಮುತ್ತ ಇಲ್ಲಿ ಕೂತು ಸುಬ್ರಹ್ಮಣ್ಯ ತಪಸ್ಸು ಮಾಡಿದ್ದು.
ಸುಬ್ರಹ್ಮಣ್ಯ ಘೋರವಾದ ಅಂದ್ರೆ ಬಹಳ ಕಾಲ ಕಠಿಣವಾಗಿ ತಪಸ್ಸು ಮಾಡಿದಾಗ ಮೆಚ್ಚಿದ ಶಿವ ಪ್ರತ್ಯಕ್ಷ ಆಗ್ತಾನೆ. ಹೇಗೆ ಪ್ರತ್ಯಕ್ಷ ಆಗುವುದು ಗೊತ್ತಾ? ನಂದಿಯ ರೂಪದಲ್ಲಿ, ಬಸವನ ರೂಪದಲ್ಲಿ. ಆದ್ರೆ ನಮ್ಮ ಸುಬ್ರಹ್ಮಣ್ಯ ಗೊತ್ತಾಗದಿಲ್ವಾ, ಜಾಣ ಅಲ್ವಾ? ಇದು ದೇವರೇ ನಂದಿಯ ರೂಪದಲ್ಲಿ ಬಂದದ್ದು, ಬಸವನ ರೂಪದಲ್ಲಿ ಬಂದದ್ದು ಅಂತ ಗೊತ್ತಾಯ್ತು. ಮತ್ತೆ ಪ್ರಾರ್ಥನೆ ಮಾಡಿ, ದೇವರೇ ನನಗೆ ಈ ರಾಕ್ಷಸರನ್ನು ಅಂದ್ರೆ ಜನರಿಗೆ ತೊಂದರೆ ಕೊಡುವಂತ, ಪರಿಸರವನ್ನು ನಾಶ ಮಾಡುತ್ತಿರುವಂತ ರಾಕ್ಷಸರನ್ನು ಸಂಹಾರ ಮಾಡ್ಲಿಕ್ಕೆ, ಅಂದ್ರೆ ಅವರು ಇನ್ನೊಂದ್ಸಲ ಹುಟ್ಟಿ ಬರ್ತಾರೆ, ಹೇಗೆ ಉತ್ತಮವಾದ ಜನ್ಮದಲ್ಲಿ ಬರ್ಬೋದು ಅವರು, ರಾಕ್ಷಸರು ಸತ್ತು ಹೋದರು ಆಯ್ತಾ ಮಕ್ಕಳೇ. ಹಾಗೆ ನನಗೆ ವರ ಕೊಡು ದೇವ್ರೇ ಅಂತ ಕೈ ಮುಗಿದಾಗ ದೇವರು ಅಂದ್ರೆ ಬಸವನ ರೂಪದಲ್ಲಿದ್ದ ದೇವರು ತಥಾಸ್ತು ಆಗ್ಲಿ ಅಂತ ಹೇಳ್ತಾರೆ. ಆಗ ಸುಬ್ರಹ್ಮಣ್ಯ ಸ್ವಾಮಿಯು ಮುಂದಕ್ಕೆ ಹೋಗಿ ಆ ತಾರಕಾಸುರನೆಂಬ ಭಯಂಕರವಾದ ರಾಕ್ಷಸನನ್ನು ಸಂಹಾರ ಮಾಡ್ತಾನೆ. ತಾರಕಾಸುರನಿಗೆ ಮತ್ತೆ ಹುಟ್ಟಿ ಬರ್ಲಿಕ್ಕೆ ಆಗುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಸುಬ್ರಹ್ಮಣ್ಯನಿಗೆ ದೇವರ ವರವಾಗಿತ್ತು, ತಾರಕಾಸುರನನ್ನು ಸಂಹಾರ ಮಾಡ್ಲಿಕ್ಕೆ ಸಾಧ್ಯವಾಗುವ ಹಾಗೆ ಶಕ್ತಿ ಬಂದಿತ್ತು, ದೇವರು ಕೊಟ್ಟಿದ್ರು. ಹೇಗೆ ಕೊಟ್ಟದ್ದು ಹೇಳಿ? ಬಸವನ ರೂಪದಲ್ಲಿ ಬಂದು, ಹೌದಲ್ವಾ? ತಾರಕಾಸುರ ಮತ್ತು ಇತರ ರಾಕ್ಷಸರು ಎಲ್ಲರೂ ಸಂಹಾರ ಆದಾಗ, ನಾಶ ಆದಾಗ ಅಲ್ಲಿ ಜನರಿಗೆಲ್ಲ ಬಹಳ ಸಂತೋಷ ಆಯಿತು. ಯಾಕೆಂದ್ರೆ ಅವರಿಗೆ ಉಪದ್ರ ಕೊಡ್ತಾ ಇದ್ರು ಆ ರಾಕ್ಷಸರು. ಆ ಜನರು ಆ ಮತ್ತೆ ತುಂಬ ಸಂತೋಷದಿಂದ ಜೀವನ ಮಾಡಿದ್ರು. ಮತ್ತೆ ಸುಬ್ರಹ್ಮಣ್ಯನನ್ನು ದೇವ್ರು ಅಂತ ಅಂದ್ಕೊಂಡ್ರು. ಹಾಗೇ ಬಸವ ಬಸವ ದೇವ್ರಲ್ವ, ಶಿವ ಬಸವನ ರೂಪದಲ್ಲಿ ಬಂದದ್ದು. ಹಾಗಾಗಿ ನೋಡಿ, ಬಸವನಿಗೆ ಅವರು ಒಂದು ದೇವಾಲಯವನ್ನು ಕಟ್ಟಿ ಪೂಜೆ ಮಾಡಿದ್ರು. ನೋಡ್ತಾ ಇದ್ದೀರಲ್ವಾ, ಇದು ಬಸವನ ದೇವಸ್ಥಾನ. ನಿಮ್ ಕತೆ ಇಷ್ಟ ಆಯ್ತಾ? ಎಷ್ಟ್ ಚಂದ ಇದೆ ಅಲ್ವಾ ಇದು ಜಾಗ. ಕತೆ ಆಲಿಸಿದ್ದಕ್ಕಾಗಿ ಮಕ್ಕಳೇ ಧನ್ಯವಾದಗಳು.